Sir ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಪೂರ್ತಿ ಹೆಸರು ಹೇಳ್ರಿ ಸರ.
ಸಿದ್ದಪ್ಪ ಭೀಮಪ್ಪ ಕರಿವಳಿ ರೀ.
ಸಿದ್ದಪ್ಪ ಭೀಮಪ್ಪ ಕರಿವಳೆ.
ಭೀಮಪ್ಪ ಕರಿವಳಿ ರೀ. ಹಾಂ, ಇದು ನಾಗರಾಳ್ ರೀ,
ಯಾವ ಊರು ಸರ್ ಇದು? ನಾಗರಾಳ್, ತಾಲೂಕಾ ರೀ?
ರಾಯಬಾಗ್.
ರಾಯಬಾಗ್, ಡಿಸ್ಟಿಕ್ ಬೆಳಗಾವ್ ರೀ.
ಹಾಂ
ಓಕೆ ಸರ್, ಈಗ ನಾವು ನಿಮ್ಮ ಪ್ಲಾಟ್ದಾಗ ಬಂದೇವೆ ರೀ.
ಹಾಂ
ಓಕೆ, ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿಯಿಂದ, ಫೌಂಡೇಶನ್ ಅಂತ ಕಂಪ್ನಿಯಿಂದ ನಾವು ಬಂದೇವಿ.
ಹಾಂ
ಆರ್ಗ್ಯಾನಿಕ್ ಔಷಧ ಅದ ರೀ ನಮ್ಮದು.
ಹಾಂ
ಓಕೆ, ಎರಡು ಡ್ರಿಂಚಿಂಗ ಎರಡು ಸ್ಪ್ರೇ ಬರ್ತಾವ್ರಿ.
ಹಾಂ
ಎರಡು ಡ್ರಿಂಚಿಂಗ ಎರಡು ಸ್ಪ್ರೇ ಬರ್ತಾವ್ರಿ. ಈಗ ನಿಮ್ಮ ಕಬ್ಬಿನ ಪರಿಸ್ಥಿತಿ, ಈಗ ನೀವು ಕಬ್ಬ ಎಲ್ಲ ನೋಡತ್ತೀರಿ ನಿಮ್ಮದು.
ಹಾಂ ಹಾಂ ಹಾಂ
ಓಕೆ, ಎಲ್ಲ ನಿಮ್ಮದು ಏನು ಮಾಡತ್ತೀನಿ, ವಿಡಿಯೋನೂ ಮಾಡ್ಕೋಕದೀನಿ.
ಹಾಂ.
ಈಗ ಇದ್ರಾಗ ನಿಮಗೆ ಏನೇನು ಚೇಂಜಸ್ ಬೇಕಾಗಿತ್ತು ರೀ? ಕಬ್ಬದಾಗ ಏನು ಬೇಕಾಗೈತಿ?
ಚೇಂಜಸ್ ಅಂದ್ರೆ ಮರಿ ರೀ, ಬೆಳವಣಿಗೆ
ಮರಿ ಸಂಖ್ಯೆ ಜಾಸ್ತಿ ಬೇಕ್ರಿ.
ಜಾಸ್ತಿ ಬೇಕಲ್ಲ. ಹಾಂ, ಮತ್ತು ಬೆಳವಣಿಗೆ ಆಗ್ಬೇಕು ರೀ.
ಮತ್ತು ರೀ ಬೆಳವಣಿಗೆ ಆಗ್ಬೇಕು. ಓಕೆ, ಮತ್ತು ರೀ
ಮತ್ತು ಮುಂದೆ ಇದನ್ನು ಹೊಂಟ್ಬೇಕ್ರಲ್ಲ.
ಅಂದ್ರೆ ಇಳುವರಿ ಹೆಚ್ಚು ಹೊಂಟಬೇಕು.
ಹಾಂ, ಇಳುವರಿ ಹೆಚ್ಚಾಗ್ಬೇಕು ರೀ.
ಓಕೆ, ಈಗ ನೋಡ್ರಿ, ಇಲ್ಲಿ ನಾವು ವಿಡಿಯೋ ಬಿ ಇಲ್ಲಿ ಮಾಡತ್ತೇವ್ರಿ. ಈಗ ನೀವು ನಿಂತದ್ದು ಇಲ್ಲೇ ಏನು ಮಾಡೋಣ್ರಿ, ಇಲ್ಲಿ ಮರಿ ಸಂಖ್ಯೆ ಎಲ್ಲ ಕಡಿಮೆ ಅದಾವ್ರಿ.
ಹಾಂ ಹಾಂ ಹಾಂ, ಕಮ್ಮಿ ಐತ್ರಿ.
ಅಂದ್ರೆ ಒಂದೊಂದು ಬ ಏನು ನಾಟಿತ್ರಲ್ಲ ಅದು ಅಷ್ಟು ನಾಟಿ ಬಂದೈತ್ರಿ.
ಹಾಂ ಹಾಂ
ಕೆಲವೊಂದು ಜಾಗದಾಗ ಎರಡ ಮೂರ ಎರಡ ಮೂರ ಮರಿ ಬಿ ಅದಾವ, ಹೌದಲ್ರಿ?
ಹಾಂ, ಅಷ್ಟೇ ಅಷ್ಟೇ.
ಒಂದ ಎರಡ ಮೂರ ಅಷ್ಟ ಮರಿ ಅದಾವ್ರಿ.
ಹಾಂ ಹಾಂ.
ಬರೋಬರ್ರಿ? ಇವತ್ತು ತಾರೀಕು ಎಷ್ಟು ರೀ?
ಇವತ್ತು ತಾರೀಕು ಎಂಟು.
ಹಾಂ, ಎಂಟು ಜುಲೈ, ಹೌದಲ್ರಿ?
ಹಾಂ, ಎಂಟು ಜುಲೈ ರೀ, ಎಂಟು ಜುಲೈ
ಎಂಟು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು.
ಎರಡು ಸಾವಿರದ ಇಪ್ಪತ್ತು.
ಓಕೆ ಸರ್, ಈಗ ನಿಮ್ಮ ಸೈಡ್ಗೆ ಒಂದು ಕಬ್ಬ ಕಾಣತಿತ್ರಲ್ಲ.
ಹಾಂ, ಕಾಣ ಆಯ್ತಲ್ಲ.
ಓಕೆ, ಇದು ಸೈಡ್ ಕಾಣತೈತ್ರಿ, ಆಮೇಲೆ ಇದು ಸೈಡ್ ಕಾಣತೈತ್ರಿ.
ಹಾಂ ಹಾಂ
ಓಕೆ, ಇವತ್ತು ನಾವು ನಿಮಗೆ ಏನು ಮಾಡ್ತೀವಿ, ಒಂದು ನಲ್ವತ್ತೈದು ದಿವಸದ ಟೈಮಿಂಗ್ ಕೊಡ್ತೇನೆ ರೀ.
ಹಾಂ
ಮತ್ತೊಂದು ರೀ, ಈಗ ನಿಮ್ಮ ತಪ್ಪಲ್ ಐತ್ರಲ್ಲ, ಆ ತಪ್ಪಲ್ ಅಡಗಲಿ ಎಷ್ಟಿತ್ತು ನೋಡ್ರಿ, ಬಟ್ ಹಚ್ಚಿ
ಹಾಂ. ಒಂದು ಬಟ್ಟೆ ರೀ, ಒಂದು ಬಟ್ಟೆ,
ಎಟ್ರಿ? ಇದು ಎತ್ತೈತಿ ನೋಡ್ರಿ ಈಚೆ ಕಡೆದ
ಒಂದೇ ಬಟ್ಟೆ, ಒಂದೇ ಬಟ್ಟೆ.
ಒಂದ ಬಟ್ ಐತ್ರಿ. ಓಕೆ, ಅದ್ರ ತಪ್ಪಲ ಅಡಗಲಿ ಬೇಕ್ರಿ, ಕಲರ್ ಬೇಕು,
ಹಾಂ, ಕಲರ್ ಬೇಕು, ಒಟ್ಟು ವಾಹನ ಬೇಕು ಒಟ್ಟು.
ಕಬ್ಬು ವಾನ ಬೇಕಾಗ್ರ.
ಹಾಂ, ವಾಹನ.
ಓಕೆ, ಇದೆಲ್ಲ ಆಗ್ತೈತ್ರಿ.
ಹಾಂ
ಎರಡು ಡ್ರಿಂಚಿಗೆ ಎರಡು ಸ್ಪ್ರೇ ಮಾಡೋಣ್ರಿ.
ಹಾಂ
ಇವತ್ತ ನಿಮ್ಗೆ ಔಷಧ ಕೊಡ್ತೇನೆ ರೀ ನಾ.
ಹಾಂ.
ಇದಕ್ಕೆ ಕಸದ ಔಷಧ ಹೊಡೆದು ಎರಡು ದಿವಸ ಐತ್ರಿ?
ಈಗ ಹೊಡೆದು ಎರಡು ದಿನ.
ಎರಡು ದಿವಸ ಐತಿ. ಓಕೆ, ಇದಕ್ಕೆ ನಾ ಡ್ರಿಂಚಿಂಗ ಮತ್ತು ನಿಮಗೆ ಸ್ಪ್ರೇ ಕೊಡ್ತೇನೆ ರೀ, ಯೂಸ್ ಮಾಡಿರಿ.
ಹಾಂ ಹಾಂ
ಇನ್ನು ಇಪ್ಪತ್ತು ದಿವಸಲೇ ನಾವು ಮತ್ತೆ ಈ ಪ್ಲಾಟಿಗೆ ಬರೋಣ ರೀ, ಟ್ವೆಂಟಿ ಡೇಸ್ ನಂತರ.
ಹಾಂ
ಆಮೇಲೆ ಫೋರ್ಟಿ ಫೈವ್ ಡೇಸ್ ನಂತರ ಒಮ್ಮೆ ವಿಡಿಯೋ ಮಾಡೋಣ ರೀ.
ಹಾಂ ಹಾಂ
ಅಂದ್ರೆ ಈ ಥರ ನಿಮಗೆ ಏನೋ ಅದ್ರ ಚೇಂಜಸ್ ಆಗಿಲ್ಲ ಆಗುತ್ತಂದ್ರೆ ನಾ ವಿಡಿಯೋ ಯಾಕೆ ಮಾಡ್ಕೋಕದೀನಿ ಅಂದ್ರೆ, ನೀವು ಸುಳ್ಳು ಹೇಳ್ಬೋದು, ನಾ ಸುಳ್ಳು ಹೇಳ್ಬೋದು.
ಹಾಂ. ಬರೋಬರ್
ಓಕೆ, ಆದ್ರೆ ವಿಡಿಯೋ ಸುಳ್ಳು ಹೇಳಕ್ಕೆ ಸಾಧ್ಯ ಇಲ್ಲ.
ಹೇಳಕ್ಕಾಗಲ್ಲ.
ಯಾಕೆ ಅವೆಲ್ಲ ರೆಕಾರ್ಡಿಂಗ್ ಆಗಿರ್ತದ ರೀ.
ಹಾಂ ಹಾಂ
ಬರೋಬರ್ರಿ? ನಲ್ವತ್ತೈದು ದಿವ್ಸ ಒಳಗಾಗಿ ರಿಸಲ್ಟ್ ಬರಲಿಲ್ಲ ಅಂದ್ರೆ ಕಂಪ್ನಿ ನಿಮಗೆ ರಿಟರ್ನ್ ಕ್ಯಾಶ್ ಬ್ಯಾಕ್ ಮಾಡ್ತದೆ ರೀ.
ಹಾಂ ಹಾಂ
ಅಂದ್ರೆ ಇಷ್ಟು ಗ್ಯಾರಂಟಿ ನಮ್ಮದ ಪ್ರಾಡಕ್ಟ್ ಐತ್ರಿ.
ಹಾಂ. ಬರೋಬರ್.
ಓಕೆ ಸರ್, ನಮಸ್ಕಾರ ರೀ.
ಹಾಂ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಜರ ಜೋರ್ಲೆ ಮಾತಾಡ್ರಿ ನೀವು ಇದ್ರಾಗ.
ಹಾಂ ಹಾಂ.
ನಿಮ್ಮದ ಪೂರ್ತಿ ಹೆಸರು ಹೇಳ್ರಿ.
ಸಿದ್ದಪ್ಪ ಭೀಮಪ್ಪ ಕರಿವಳ ರೀ.
ಸಿದ್ದಪ್ಪ ಭೀಮಪ್ಪ ಕರಿಯೋಳೆ.
ಹಾಂ ರೀ.
ಯಾವೂರ್ರಿ?
ನಾಗರಾಳ್ ರೀ.
ನಾಗರಾವ್ ತಾಲೂಕ ರೀ?
ರಾಯಬಾಗ್.
ರಾಯಬಾಗ್.
ಹಾಂ
ಆಮೇಲೆ ಡಿಸ್ಟಿಕ್ ಬೆಳಗಾವಿ. ಓಕೆ ಸರ್, ಇದಕ್ಕಿಂತ ಮುಂಚೆ ನಾವು ನಿಮ್ಮ ಪ್ಲಾಟ್ದಾಗ ಬಂದಿದ್ರಲ್ಲ, ಔಷಧ ಏನು ಕೊಡಾಕ ಬಂದಿದ್ದು ರೀ, ಅವಾಗೇನು ತಾರೀಕು ನೆನಪೈತ್ರಿ ನಿಮ್ಗೆ?
ಹಾಂ ರೀ. ಹಾಂ ರೀ, ಐತ್ರಲ್ಲ.
ಎಷ್ಟು ರೀ?
ಇಪ್ಪತ್ತೆಂಟು ಇಪ್ಪತ್ತೆಂಟು ಜುಲೈ ರೀ.
ಇಪ್ಪತ್ತೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು.
ಎರಡು ಸಾವಿರ ಇಪ್ಪತ್ತ್ಮೂರು.
ಆಮೇಲೆ ಅವಾಗ ಕಬ್ಬಿನ ಪರಿಸ್ಥಿತಿ ಏನಿತ್ತು ನೀವು ನಾವು ಇಲ್ಲಿ ಒಂದು ವಿಡಿಯೋ ಭೀ ಮಾಡಿದ್ದು ರೀ, ಹೌದಲ್ರಿ?
ಹಾಂ ರೀ, ಮಾಡಿದ್ರಲ್ಲ. ಹಾಂ ರೀ.
ಅವಾಗಿನ ಪರಿಸ್ಥಿತಿ ಏನಿತ್ತು ರೀ ಎಂತ ನಾವು ನಿಮ್ಮ ನೆಕ್ಸಸ್ ರಿವಲ್ಯೂಷನ್ ಕಂಪನಿದ ಔಷಧ ಎಲ್ಲ ಕೊಟ್ಟಿದ್ದು ರೀ, ಹೌದಲ್ರಿ?
ಹಾಂ ರೀ, ಕೊಟ್ಟಾರ. ಹಾಂ,
ಆಮೇಲೆ ನೀವೇನು ಮಾಡ್ರಿ, ಅದನ್ನು ಡ್ರಿಂಚಿಗೆ ಮತ್ತೊಂದು ಸ್ಪ್ರೇ ಮಾಡಿದಿರಿ.
ಸ್ಪ್ರೇ ಮಾಡಿದ್ರಿ. ಹಾಂ ರೀ.
ಮಾಡಿ ಎಷ್ಟು ದಿವಸ ಐತ್ರಿ ಇದಕ್ಕೆ?
ಮಾಡಿ ಹದಿಮೂರು ದಿನ ಆಯ್ತ್ರಲ್ಲ.
ಎಷ್ಟು ಬರೇ ಹದಿಮೂರು ದಿವಸ ಐತ್ರಿ.
ಹದಿಮೂರು ದಿನ ರೀ. ಹಾಂ, ಹದಿಮೂರು.
ಹದಿಮೂರು ದಿವಸಕ್ಕಿಂತ ಮುಂಚೆ ರೀ ಕಬ್ಬು ಇಲ್ಲಿ ಯಾವ ರೀತಿ ಇತ್ತು ರೀ?
ಹಾಂ ರೀ. ಒಟ್ಟ ಕಬ್ಬ ಅನ್ನೋದೇ ಇಲ್ಲ ಐತ್ರಿ.
ಕಬ್ಬು ಅನ್ನೋದ ಅಂದ್ರೆ ಒಂದು ಈಗ ಯಾವ
ಇಲ್ಲ ಐತ್ರಿ. ಒಟ್ಟ ದಳ ಒಂದು ಇದನ್ನ ಒಂದ್ ಎರಡು ಮರಿ.
ಎರಡೆರಡು ಮರಿ ಇದ್ದು ರೀ ದಳ.
ಹಾಂ ರೀ, ದಳ ಆಟ ರೀ. ಅದು
ಈ ಎಷ್ಟು ಗ ಅಂದ್ರೆ ಎಷ್ಟು ಗಿಡ ಎಟ್ಟೈತಿ ಒಂದು ಸ್ವಲ್ಪ ತೋರಿಸ್ರಲ್ಲ.
ಗಿಡ ಇಟ್ಟೈತ್ರಲ್ಲ.
ಇಟ್ಟೈತ್ರಿ.
ಹಾಂ, ಇಷ್ಟ ಐತ್ರಿ ಒಟ್ಟ.
ಇದಕ್ಕಿಂತ ಜರ ಈ ಸ ಕಡಿಮೆ ಐತ್ರಿ.
ಅಸ್ ಕಮ್ಮಿನೇ ಅನ್ರಿ ನೀವು. ಹಾಂ, ಕಮ್ಮಿ ಐತ್ರಿ.
ಇವತ್ತ ಹದಿಮೂರು ದಿವ್ಸನ್ಯಾಗ ರೀ ಎಷ್ಟು ಡಿಫ್ರೆನ್ಸ್ ಆಗೈತ್ರಿ ಇದು?
ಹಾಂ ರೀ. ಹದಿಮೂರು ದಿವಸದಾಗ ರೀ ಇದು ಇಟ್ಟು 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 ಡಿಫ್ರೆಂಟ್ ಆಗೈತೆ ನೋಡ್ರಿ. ಎರಡು ಮೊಳ.
ಇಟ್ಟೆಲ್ಲ ಎರಡು ಮೂರು ಎರಡು ಅಡಿಚ್ ಮಳ ಆಗೈತ್ರಿ.
ಹಾಂ, ಅಡಿಚ್ ಮಳ ಅಡಿಚ್ ಮೊಳ ಆಗೈತ್ರಿ.
ಅಂದ್ರೆ ಇಟ್ಟು ಡಿಫ್ರೆನ್ಸ್ ಆಗೈತ್ರಿ.
ಹಾಂ, ಡಿಫ್ರೆಂಟ್ ಆಗೈತ್ರಲ್ಲ.
ಓಕೆ ಸರ್, ಈಗ ನೀವು ಏನು ನಮ್ಮ ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿದ ಔಷಧಿ ಯೂಸ್ ಮಾಡಿದ್ರಿ ಸರ್, ಸಮಾಧಾನ ಐತೇನ್ರಿ?
ಹಾಂ ಹಾಂ ರೀ. ಏ ಸಮಾಧಾನ ಐತ್ರಲ್ಲ, ಸಮಾಧಾನ ಐತಿ.
ಸಮಾಧಾನ ಐತ್ರಿ. ಈಗ ನೆಕ್ಸ್ಟ್ ನಾವು ಮತ್ತು ನೀವು ಈಗ ನಮ್ಮ ರಾಯಬಾಗ್ ತಾಲೂಕದಾಗ ಸಾಕಷ್ಟು ರೈತರುಗಳು ಅದಾರ್ರಿ, ಹೌದಲ್ರಿ?
ಹಾಂ ರೀ. ಹಾಂ ರೀ.
ಎಲ್ಲರೂ ಕಬ್ಬ ಮಾಡತ್ತಾರೋ, ಆದಷ್ಟು ಬೇರೆ ಬೇರೆ ಬೆಳೆ ಮಾಡತ್ತಾರೋ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ ಅಂದ್ರೆ
ಹಾಂ ರೀ. ಹಾಂ, ಮಾಡತ್ತಾರ. ಹಾಂ ರೀ. ಇದು ಇದು ಕಂಪ್ನಿದು ಚಲೋ ಐತ್ರಿ.
ರಿಸಲ್ಟ್?
ರಿಸಲ್ಟ್ ರಿಸಲ್ಟ್ ಚಲೋ ರೀ.
ಹಾಂ ರೀ.
ಹಾಂ ರೀ.
ನಾವು ನಿಮ್ಮ
ಹದಿಮೂರರಂದಾಗ ನಾವು ಮಾಡೋದು ಪ್ರಕಾರ ಆದ್ರೆ ಹದಿಮೂರದಾಗ ರಿಸಲ್ಟ್ ಚಲೋ ರೀ.
ರಿಸಲ್ಟ್ ಹೆಂಗೆ ಯಾವುದೋ ನಿಮಗೆ ರಿಸಲ್ಟ್ ಬಂದಿಲ್ಲ.
ಯಾವೂ ಕೊಡಲ್ಲ ರೀ. ಬಂದಿಲ್ಲ ರೀ, ಯಾವು ಬಂದಿಲ್ಲ.
ಓಕೆ, ಈಗ ನಾನು ನಿಮಗೆ ನಾ ಏನು ಟೈಮಿಂಗ್ ಕೊಟ್ಟಿನಲ್ಲ ಸರ್, ನಲ್ವತ್ತೈದು ದಿವಸ ಅಂತ ಹೇಳೀನಿ, ಹೌದಲ್ರಿ?
ಹಾಂ ರೀ. ಹಾಂ, ನಲವತ್ತೈದು ದಿನ ಹೇಳ್ರಿ ನೀವು. ಹಾಂ, ನಮ್ಗೆ ಈಗ ಹದಿಮೂರಂದಾಗ ಚೇಂಜ್ ಐತಿ.
ಬರೇ ಹದಿಮೂರು ದಿವ್ಸನಾಗೆ ಚೇಂಜ್ ಆಗೈತೆ, ಹೌದಲ್ರಿ?
ಹಾಂ, ಹದಿಮೂರದಾಗ. ಹಾಂ ರೀ.
ಈಗ ನಾವು ಮುಂದೆ ಮತ್ತೊಂದು ನಿಮ್ಗೆ ಏನು ಮಾಡ್ತೀವಿ ರೀ, ನೆಕ್ಸಸ್ ರಿವಲ್ಯೂಷನ್ ಔಷಧ ಅಂದ್ರೆ ಈಗ ಒಂದು ನಿಮಗೆ ಡ್ರಿಂಚಿಗೆ ಒಂದು ಸ್ಪ್ರೇ ಆಗೈತ್ರಿ, ಹೌದಲ್ರಿ?
ಹಾಂ ಹಾಂ, ಆಗೈತ್ರಿ. ಹಾಂ ರೀ. ಹಾಂ ರೀ.
ಈಗ ನೆಕ್ಸ್ಟ್ ನಾವು ಮತ್ತೊಂದು ನಿಮಗೆ ಇದನ್ನ ಮಾಡ್ತೀವಿ ಅಂದ್ರೆ ನಲ್ವತ್ತೈದು ದಿವ್ಸನ್ಯಾಗ, ಹೌದಲ್ರಿ?
ಹಾಂ ರೀ. ಹಾಂ ರೀ. ಹಾಂ ರೀ.
ನಲ್ವತ್ತ ಐದು ದಿವ್ಸನ್ಯಾಗ ನಿಮ್ಗೆ ಹೇಳಿನಿ ಅಂದ್ರೆ ಈ ಒಂದು ಇಲ್ಲಿ ಕಬ್ಬು ಇತ್ತಲ್ಲ ಒಂದು ಈ ಸೈಡ್ ನೋಡ್ರಿ ಅಟ್ ಕಡೆ ನಾನು ನಿಮಗೆ ಇಪ್ಪತ್ತು ದಿವ್ಸನಾಗ ಆ ಲೆವೆಲ್ಗೆ ಬರ್ತೀವಿ ಹೇಳ್ರಿ, ಹೌದಲ್ರಿ?
ನಲವತ್ತೈದು. ಹಾಂ ಹಾಂ ರೀ. ಆ ಕಡೆ ಆ ಕಡೆ ಐತ್ರಲ್ಲ. ಹಾಂ ಹಾಂ, ಹೇಳಿರಲ್ಲ. ಹಾಂ ರೀ.
ಆದ್ರೆ ಎಷ್ಟು ದಿವ್ಸನಾಗ ಬತ್ರಿ?
ಈಗ ಹದಿಮೂರು ದಿವ್ಸನಾಗ ಬಂದ್ರಿ.
ಬರೀ ಹದಿಮೂರು ದಿವ್ಸನಾಗ ಬಂದಿದ್ರಿ.
ಹಾಂ, ಹದಿಮೂರು.
ಅಂದ್ರೆ ನಲ್ವತ್ತೈದು ದಿವ್ಸನಾಗ ನಾನು ಒಂದು ಅಂದಾಜು ರೀ, ಈಗ ಒಂದು ಸರ್ ಇದೇನೈತ್ರಲ್ಲ ಕಬ್ಬ ಈ ಈ ಮಟ್ಟಕ್ಕೆ ಒಂದು ಬರ್ಬೋದು ಅಂದ್ರೆ ನನಗೆ ಈ ರೀತಿ ಅನಿಸ್ತೈತ್ರಿ, ಹೌದಲ್ರಿ?
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ. ಹೌದು.
ನಾವು ಯಾವ ರೀತಿ ನಿಮಗೆ ಗೈಡ್ಲೈನ್ಸ್ ಕೊಡ್ತೀವಿ ಆ ರೀತಿ ಯೂಸ್ ಮಾಡಿರಿ, ಡೆವಲಪ್ ಚಲೋ ಮಾಡೋಣ್ರಿ.
ಹಾಂ ರೀ. ಹಾಂ ರೀ. ನೀವು ಹೇಳೋದ ಬೇಡ ಸರ್, ಆಗದೈತ್ರಿ ಅದು.
ಆಗತ್ತಿದ್ರಿ ಅಷ್ಟೇ ಹಂಗೆ ನಿಮಗೆ.
ಆಗದೈತ್ರಿ ಅದು. ಈಗ ಕನ್ಫರ್ಮ್ ಹದಿಮೂರು ದಿವಸ ಕನ್ಫರ್ಮ್ ಅಂದ್ರೆ ಇದು ನೀವು ಇಪ್ಪತ್ತು ದಿನ ಕೊಟ್ಟ ಟೈಮಿಂಗ್ ಹದಿಮೂರು ದಿನದಾಗ ಆಗೈತಿಲ್ಲರಿ ಈಗ.
ಹಾಂ, ಡಿಫ್ರೆಂಟ್ ಆಗಿದ್ರಿ.
ಹದಿಮೂರು ದಿನದಾಗ ಡಿಫ್ರೆಂಟ್ ಆಗೈತ್ರಿ ಈಗ ಅದ. ಹಾಂ ರೀ, ಚೇಂಜಸ್.
ಅಂದ್ರೆ ನಲ್ವತ್ತೈದು ದಿವ್ಸ ಅದ್ರ ಫುಲ್ ನಾವು ಐತ್ರ ಕಾಣಂಗೂ ಇಲ್ಲ.
ಹಾಂ ಹಾಂ ನೀವು ಕೊಡ್ಲಿಕ್ಕಲ್ರಿ ಇನ್ನೂ ಏಳು ದಿನ ರೀ.
ಏನ ಏಳು ದಿವಸ.
ಹಾಂ, ಇನ್ನೂ ಏಳು ದಿನ.
ಹೌದು ಸರ, ನೀವು ಎಲ್ಲ ನಿಮ್ಮ ಮಾಹಿತಿ ಎಲ್ಲ ಕೊಟ್ಟದ್ದಕ್ಕೆ, ನಿಮ್ಮ ಟೈಮ್ ತೆಗೆದು ನಮಗೆ ಇದನ್ನ ಮಾಡಿದ್ದಕ್ಕೆ.
ಡೇಟ್
ಕಂಪ್ನಿ ಇವತ್ತು ತಾರೀಕು ಅಷ್ಟೇ?
ಇವತ್ತು ತಾರೀಕು ಹತ್ತು ರೀ.
ಹತ್ತು
August.
August ಎಂಟು.
August ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾಂ, ಇಪ್ಪತ್ತು ಇಪ್ಪತ್ತೆಂಟು ರೀ.
ಔಷಧ ಹೊಡೆದ ಡೇಟ್ ಯಾವ್ದು ರೀ? ಇಪ್ಪತ್ತೆಂಟು
ಎಂಟು ಏಳು ರೀ.
ಏಳು
ಏಳು ಎರಡು ಸಾವಿರದ ಇಪ್ಪತ್ತ್ಮೂರು.
ಅಂದ್ರೆ ಹದಿಮೂರು ದಿವಸ ಆಯ್ತು.
ಹಾಂ, ಹದಿಮೂರು ದಿವಸ ಆತ್ರಿ ಇವತ್ತು.
ಓಕೆ ಸರ್, ಧನ್ಯವಾದ, ನಮಸ್ಕಾರ.
ನಮಸ್ತೆ.